ನಾನೇನು ನಿನ್ನ ಮುಟ್ಟುವುದಲ್ಲ, ಒಂದನ್ನೇ ಸಾಕಿಡ್ಕ, ನನಗೇನು ಅಂತಾದಿಲ್ಲ.
ಓಹೋ, ನನ್ನನ್ನು ಮುಟ್ಟಿದರೆ ಸುಟ್ಟು ಹೋಗುವೆ.
ನನ್ನ ಹೆಂಡತಿಯನ್ನು ಮುಟ್ಟಿದರೆ ಸುಟ್ಟು ಹೋಗುವುದಿಲ್ಲ, ಪ್ರೀತಿ ಬರುವುದು ನೋಡು, ನಿನ್ನ ಭ್ರಮೆ ನೋಡು. ಅಣ್ಣ ಎಂಬ ಎರಡಕ್ಷರವನ್ನು ಬಿಟ್ಟು ಗಂಡ ಎಂಬ ಎರಡಕ್ಷರವನ್ನು ಯಾತಕ್ಕೆ ಕರಿಬಾರದು?
ಆಟ ಆಡ್ದಾಗಿರಿ.
ಯಾತಕ್ಕೆ ಕರೆಯಬೇಕು?
ಗಂಡ ನಾನು ನಿನಗೆ.
ಯಾರು ಹೇಳಿದ್ರು?
ನಿನ್ನ ನಿನ್ನ ತಂದೆಯು
ನನ್ನ ತಂದೆಯು ಎಲ್ಲಿರುವನು?
ಓಡಿ ಹೋಗಿರುವನು.
ಓಡಿ ಹೋಗಿರುವನೇ?
ಹೌದು, ಬೆಳಗಿನ ಜೀವ ಬರುವನು ನೋಡು.
ಬೆಳಗಿನ ಜಾವ ಬರುವನು.
ಹೌದು, ಅಣ್ಣ ಎಂಬ ಎರಡಕ್ಷರವನ್ನು ಬಿಟ್ಟು ಬಿಡು.
ಅಣ್ಣಯ್ಯ, ಎನ್ನನ್ನು ಈ ಪರಿಪರಿಯಾಗಿ ಗೋಳಾಡಿಸುವುದು ಸರವಲ್ಲ.
ನಾನು ಬೇರೆ ಅಣ್ಣನ್ನು ಪರಿಪರಿಯಿಂದ ಬಾಧಿಸಲಿಕ್ಕೆ ಬಂದಿಲ್ಲ.
ಯಾವುದೇ ಹೆಣ್ಣಾದರೂ ಸಹ ಗೋಳಾಡಿಸಬಾರದು.
ಅಕ್ಕಯ್ಯನ ಮಗಳು ನೀನು, ಅದಕ್ಕಾಗಿ ನಿನ್ನ ಲಗ್ನ ಮಾಡಿಕೊಳ್ಳಲು ಬಂದಿರುವೆನು.
ನಿನ್ನನ್ನು ಇಲ್ಲಿಗೆ ಬಾ ಎಂದು ಕರೆದವರು ಯಾರು?
ಯಾರು ಕರೆದಿಲ್ಲ, ನಿನಗೆ ಲಗ್ನವಾಗುವ ಸುದ್ದಿ ಕೇಳಿ ದಕ್ಕನೆ ನಾನೇ ಬಂದಿರುವೆನು.
ಕರೆದವರ ಮನೆಗೆ ಬಂದವರನ್ನು ಏನೆಂದು ಕರೆಯಬೇಕು?
ನಾನು ನನ್ನ ಒಡ ಹುಟ್ಟಿದ ಅಕ್ಕಯ್ಯಳನ ಮನೆಗೆ ಬಂದಿರುವನು. ಕೇಳುವರದಾರು ನಿನಗೆ ತಾಯಿಯಾಗುವ ಮುಂಚೆ ನನಗೆ ಅಕ್ಕಯ್ಯಳವಳು.
ಅಹೋ ಅಣ್ಣ,
ಹೌದು, ನಿನಗೆ ಗೊತ್ತಿಲ್ಲವೇನು?
ಗೊತ್ತಿರಲಿಲ್ಲ,
ನೀನು ಸಣ್ಣ ಹುಡುಗಿದ್ದಾಗ ನಿನಗೆ ಚಿನ್ನದ ಆಭರಣವನ್ನು ತರಲಿಕ್ಕೆ ನಾನು ಬರ್ತಿದ್ದಿಲ್ಲ, ಅವಾಗ ನೆನಪಿಲ್ಲವೇನು?
ನೆನಪಿಲ್ಲ. ಅದನ್ನ ಸಣ್ಣಕ್ಕಿದ್ದೆಲ್ಲ.
ನೀನು ಮರೆತು ಹೋಗಿರುವಿ.
ಹೌದು ಅಣ್ಣಯ್ಯ,
ಹೌದು ಸುಂದರಿ, ಅದೇನು ನನ್ನ ಹೇಳು.
ಹೇಳುವೆನ ಕೇಳು. ಯಾಕೆ ನಿನಗೆ ಎನ್ನ ವಿಷಯ ಕೇಳುವೆನು ನಾನು? ಎನ್ನ ರೂಪವ ಕಂಡು ನೀನು ಬಗಳಿ ವರಣಿ ಪರೆ ನೋ, ಬಗಳಿ ವರಣಿ ಪರೆ. ಅಹೋ ಅಣ್ಣಯ್ಯ, ಚೆನ್ನಾಗಿ ಕೇಳು. ಎನ್ನ ತಂದೆ ಹಪಿಸಿದ ದುಃಖವ ತಾಳಲಾರದೆ ನಾನು ನೊಂದೆನು. ಎನ್ನ ತಂದೆ ಹಪಿಸಿದ ದುಃಖವ ತಾಳಲಾರದೆ ನಾನು ನೊಂದೆನು. ಕಾಡಬೇಡ ಎನ್ನ ನೀನು, ಕಾಡಬೇಡ ಎನ್ನ ನೀನು, ತೀರು ನೀನೋಲು ಅಣ್ಣ, ತೀರು ನೀನೋಲು. ಯಾಕೆ ನಿನಗೆ ಎನ್ನ ವಿಷಯವ ಕೇಳುವೆನು ನಾನು? ಎನ್ನ ರೂಪವ ಕಂಡು ನೀನು ಒಗಳಿ ವರಣಿ ಪರೆ ಭವ, ಒಗಳಿ ವರಣಿ ಪರೆ. ಆಹೋ ಕೌಲಿಕ ಮಹಾರಾಜನೇ,
ಲೇ ರಥಿ,
ನಿನ್ನ ಸಿರಿ ಸಂಪತ್ತು ನಿನ್ನಲ್ಲೇ ಇರಲಿ,
ನೀನು ನನ್ನ ಲಗ್ನ ಮಾಡಿಕೊಂಡರೆ ಅದೆಲ್ಲ ನಿನಗೆ,
ಅದು ಯಾವುದು ನಿನಗೆ ಬೇಕಾಗಿಲ್ಲ.
ನಿನಗೆ ನಾನು ಬೇಕು.
ಅಣ್ಣಯ್ಯ, ಎನ್ನ ತಂದೆ ಹತ್ತಿಸಿದ ದುಃಖವೇ ನನಗೆ ಹೆಚ್ಚಾಗಿ ಹೋಗಿರುವುದು.
ಲೇ ರಥಿ, ಯಾತಕ್ಕೆ ಅದನ್ನೆಲ್ಲ ಮರಿಸುವನು ನೋಡು ನಾನು.
ಒಂಟಿಯಾದ ಹೆಣ್ಣನ್ನು ಈ ರೀತಿ ಪರಿಪರಿಯಾಗಿ ಇನ್ನು ಎನ್ನನ್ನು ಕಾಡಬೇಡ.
ಯಾತಕ್ಕೆ ಕಾಟಬಾರದು?
ಅಣ್ಣಯ್ಯ, ನನ್ನನ್ನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳೆಂದು ಭಾವಿಸಿಕೊಂಡು
ಲೇ ಸುಂದರಿ, ಅಕ್ಕಯ್ಯನ ಮಗಳನ್ನು ಮಗಳೆಂದು ಭಾವಿಸಿದರೆ
ನನ್ನ ಸೆರೆಯನ್ನು ಬಿಟ್ಟು ಬಿಡು ಅಣ್ಣ, ಬರುವುದು ನಿನಗೆ ಪುಣ್ಯ.
ಎಲೆ ಸುಂದರಿ, ನೀನು ಜನಿಸಿದಾಗಲೇ ನಿನಗೆ ಹೆಸರಿಡುವುದಕ್ಕೆ ನಾನು ಬೇಕು.
ಅಣ್ಣಯ್ಯ, ಬೇಕು.
ನೀನು ಹುಟ್ಟಿದಾಗಲೇ ನಿನಗೆ ಕಿವಿ ಚುಚ್ಚುವ ಶಾಸ್ತ್ರ ಮಾಡುವುದಕ್ಕೆ ನಾನು ಬೇಕು.
ಶಾಸ್ತ್ರಕ್ಕಲ್ಲವೇ ಬೇಕೇ ಬೇಕು.
ನಿನ್ನಗೆ ಮದುವೆಯಾಗಾದಾಗ ಚಿನ್ನದ ಆಭರಣವನ್ನು ತರುವುದಕ್ಕೆ ಸೋದರ ಮಾವನು ಬೇಕು.
ಬೇಕು.
ಈಗ ನಿನಗೆ ಕರಿಮಣಿಯನ್ನು ಕಟ್ಟಿ ಕರಿಮಣಿ ಮಾಲೀಕನಾಗಲು ಮಾತ್ರ ಬೇಡವೇ ನಾನು? ಸುಮ್ಮನೆ ಎನ್ನ ಲಗ್ನವನ್ನು ಮಾಡಿಕರದೆ ನಿನ್ನಿಗೆ ನಾನೇ ಸರಿಯಾದ ಬಗೆ ನಾನೇ ಹೇಳಿರುವನು.
ಅಣ್ಣ ಎಂದು ಬೇಡಿಕೊಂಡರೂ ಸಹ ನಿನಗೆ ಕರುಣೆ ಬರವೇ ಹೋಯ್ತೆ.
ನಾನು ಹೆಂಡತಿ ಎಂದು ಬೇಡಿಕೊಳ್ಳುವನು, ನನ್ನೆಲ್ಲ ಲಗ್ನ ಮಾಡಿಕೊ.
ಇಲ್ಲೋ ಮೂರ್ಖನೇ, ಇಲ್ಲ ದುರ್ಮಾರ್ಗನೇ, ಇಲ್ಲ ದುಷ್ಟನೇ, ಒಂಟಿ ಹೆಣ್ಣನ್ನು ಕಾಡಬೇಡ.
ಏ ಮುಕ್ಕಳೆ, ಚೆನ್ನಂದ ಚೆಲುವೆ, ಸುಂದರ ಒಂಟಿಯನ್ನನ್ನು ಕಾಡಿಲ್ಲ, ನಿನ್ನನ್ನು ಲಗ್ನ ಮಾಡಿಕೊಳ್ಳಲು ಬಂದಿರುವನು.
ಹೆಣ್ಣು ತಾನಾಗಿ ಒಲಿದು ಬರಬೇಕು.
ನಾನು ಒಲಿದು ಬಂದರೆ ಸಾಕು, ಆಮೇಲೆ ನಿಧಾನವಾಗಿ ಒಲಿವೆ ನೀನು.
ಇಲ್ಲೋ ಮೂರ್ಖನೇ,
ಎಲೆ ಮರತಿ,
ಇಚ್ಛೆ ಇಲ್ಲದ ಹೆಣ್ಣನ್ನು ಯಾವತ್ತಿಗೂ ಒತ್ತಾಯ ಮಾಡಬಾರದು. ಮೆಚ್ಚಿ ಬಂದ ಹೆಣ್ಣನ್ನು ಒಲ್ಲೆ ಎನ್ನಬಾರದು.
ಯಾತಕ್ಕೆ ಒಲ್ಲೆ ಅನ್ನಬಾರದು?
ನನ್ನನ್ನು ಪರಿಪರಿಯಾಗಿ ಗೋಳಾಡಿಸಬೇಡೆಂದು ಹೇಳುತ್ತಿರುವೆ.
ನಿನ್ನನ್ನು ಲಗ್ನ ಮಾಡಿಕೊಂಡರೆ ಸುಖವಾಗಿರುವನು ನೋಡು.
ನಾನು ಹಾಳಾಗಿ ಹೋಗುವೆನು ಕೇಳು.
ನಾನು ಹಾಳಾಗಿ ನಿನ್ನನ್ನು ಸುಖವಾಗಿರುವನು.
ದ್ರೌಪದಿ, ದ್ರೌಪದಿ, ಎಲ್ಲೋ ಮೂರ್ಖನೇ, ಹೇಳುವೆನು ಕೇಳು.
ಎಲೆ ಸುಂದರಿ, ಚೆನ್ನಾಗಿ ಹೇಳು.
ಎಲ್ಲೋ ಅಧಮನೆ, ಎಲ್ಲೋ ಅಧಮನೆ, ಇಲ್ಲಿರುವುದು ನಿನ್ನ ಚಿತ್ತ,
ಏನದು ನಿನ್ನಲ್ಲಿ ಇರುವುದು ನನ್ನ ಚಿತ್ತ.
ನನ್ನಲ್ಲೆಲ್ಲ ಅತ್ತ ಇತ್ತ ಹಾರಾಡುತ್ತಿರುವುದು.
ನಿನ್ನನ್ನು ನೋಡುವೆನು ನೋಡು.
ಎಲ್ಲಿ ನೋಡುವೆ ಇವಾಗ?
ಇವಾಗ
ಆವಾಗ
ಆವಾಗ ನೋಡಿರುವನು, ಇವಾಗ ನೋಡಿರುವನು ನೋಡು.
ಕೂಳ ರಕ್ಕಸ ಯಾಕೆ ರಾಜ ಬಯಸಬೇಡ ಎನ್ನ ಬಿರದ ಕೇಳು ದೈತೇಶ, ಆ ಕೇಳು ದೈತೇಶ. ಯಾಕೆ ನಿನಗೆ ಎನ್ನ ವಿಷಯ ಹೇಳುವೆನು ನಾನು? ಎನ್ನ ರೂಪವ ಕಂಡು ನೀನು ಬಗಳಿ ಬರದಿ ಪರೇನೋ, ಬಗಳಿ ಬರದಿ ಪರೆ. ಎಲ್ಲ ದುಷ್ಟನೇ, ಎಲ್ಲ ದುರ್ಮಾರ್ಗನೇ,
ಏನೇ ರಸಿ, ಏ ಚಂದುಳ್ಳ ತಲೆಯೇ,
ಚಂದುಳ್ಳ ಚೆಲುವೆ ಎನ್ನುವೆ.
ಸಹಜವಾಗಿ ಅಂದು ಬಿಡು.
ಇಲ್ಲ ಸಲ್ಲದ ಮಾತನ್ನ ಮಾತನಾಡಿದರೆ ನಿನ್ನ ನಾಲಿಗೆನ ಸರ್ರನ್ನು ಸೀಳಿ ಬಿಡುವೆನು.
ಹೆಣ್ಣಿಗೆ ಇಷ್ಟು ಆಟ ಇರಬೇಕಾದರೆ ಗಂಡಿಗೆ ಇನ್ನೆಷ್ಟು ಆಟ ಇರಬೇಕು?
ಎಲ್ಲೋ ಮೂರ್ಖ, ಎಲ್ಲೋ ದುಷ್ಟ,
ಏ ಮೂರ್ಖ, ಏ ದುಷ್ಟಾತ್ಮಳೆ.
ಮನಸ್ಸಿಲ್ಲದ ಹೆಣ್ಣನ್ನು ಪರಿ ಪರಿಯಾಗಿ ಗೋಳಾಡಿಸಿ ಯಮಲ ಲೋಕಕ್ಕೆ ಗುರಿಯಾಗಬೇಡ ಮೂಡ. ಹೆಚ್ಚು ಮಾತನಾಡಿ ಕೆಟ್ಟು ಹೋಗಬೇಡ.
ಸಾಂಗ್ ಬಳ್ಳ ಕರಿಮಣಿ ಮಾಲೀಕ.